ಭಗವಾನ್ ಮಹಾವಿಷ್ಣು ತ್ರಿಮೂರ್ತಿಗಳಲ್ಲಿ ಒಬ್ಬರಾಗಿದ್ದು ಸೃಷ್ಟಿಯ ಪಾಲನೆ ಮತ್ತು ಪೋಷಣೆ ಮಾಡುತ್ತಾರೆ. ಭಗವಾನ್ ವಿಷ್ಣುವಿನು ತನ್ನ ಪತ್ನಿ ಮಾತೆ ಲಕ್ಷ್ಮೀದೇವಿಯೊಂದಿಗೆ ವೈಕುಂಠ ಲೋಕದಲ್ಲಿ ಜೊತೆಗೆ ವಾಸ ಮಾಡುತ್ತಾರೆ. ಭಗವಾನ್ ವಿಷ್ಣು ವೈಕುಂಠ ಲೋಕದಲ್ಲಿ ಆದಿಶೇಷನ ಮೇಲೆ ವಾಸ ಮಾಡುತ್ತಾರೆ. ಭಗವಾನ್ ವಿಷ್ಣುವನ್ನು ಶ್ರೀಹರಿ, ಲಕ್ಷ್ಮೀವಲ್ಲಭ, ನಾರಾಯಣ ಎಂಬ ವಿವಿಧ ಹೆಸರುಗಳಿಂದ ಕರೆಯುತ್ತಾರೆ. ಸದಾ ಧರ್ಮ ಪರಿಪಾಲನೆಯಲ್ಲಿ ನಿರತರಾಗಿರುವ ಭಗವಾನ್ ಮಹಾವಿಷ್ಣುವು ಮಾನವ ಲೋಕದ ಉದ್ಧಾರಕ್ಕೆ 10 ಅವತಾರಗಳನ್ನು ಎತ್ತುತ್ತಾರೆ. ಆ 10 ಅವತಾರಗಳಲ್ಲಿ ಮೊದಲನೆಯ ಅವತಾರ ಮತ್ಸ್ಯ ಅವತಾರ, ಎರಡನೆಯದು ಕೂರ್ಮ ಅವತಾರ, ಮೂರನೆಯದು ವರಾಹ ಅವತಾರ, ನಾಲ್ಕನೆಯದು ನರಸಿಂಹ ಅವತಾರ, ಐದನೆಯದು ವಾಮನ ಅವತಾರ, ಆರನೆಯದು ಪರಶುರಾಮ ಅವತಾರ, ಏಳನೆಯದು ರಾಮ ಅವತಾರ, ಎಂಟನೆಯದು ಕೃಷ್ಣನ ಅವತಾರ, ಒಂಬತ್ತನೆಯದು ಬುದ್ಧನ ಅವತಾರ ಹಾಗೂ 10ನೇ ಅವತಾರ ಕಲ್ಕಿ ಅವತಾರವಾಗಿದೆ. ಮತ್ಸ್ಯ ಅವತಾರ ಇದು ಭಗವಾನ್ ಮಹಾವಿಷ್ಣು ಮೀನಿನ ಅವತಾರದಲ್ಲಿ ಮಹಾಪ್ರಳಯದ ಸಮಯದಲ್ಲಿ ವೇದಗಳನ್ನು ರಕ್ಷಿಸುವ ಅವತಾರವಾಗಿದೆ. ಎರಡನೆಯ ಅವತಾರ ಕೂರ್ಮ ಅವತಾರ. ಭಗವಾನ್ ಮಹಾವಿಷ್ಣು ಆಮೆಯ ಅವತಾರದಲ್ಲಿ ಅಮೃತ ಮಥನದಲ್ಲಿ ಮಂದಾರ ಪರ್ವತವನ್ನು ಬೆನ್ನಿನ ಮೇಲೆ ಹೊರುತ್ತಾರೆ. ಮತ್ತು ಮೂರನೆಯ ಅವತಾರ ವರಾಹ ಅವತಾರ. ಭಗವಾನ್ ಮಹಾವಿಷ್ಣುವು ಹಂದಿಯ ಅವತಾರ ತಾಳಿ ಹಿರಣ್ಯಾಕ್ಷನಿಂದ ಭೂಮಿಯನ್ನು ಕಾಪಾಡುತ್ತಾರೆ. ನಾಲ್ಕನೆಯ ಅವತಾರ ನರಸಿಂಹ ಅವತಾರ. ಅರ್ಧ ಮನುಷ್ಯ ಮತ್ತು ಅರ್ಧ ಸಿಂಹದ ರೂಪದಲ್ಲಿ ಹಿರಣ್ಯಕಶಿಪುವನ್ನು ಸಂಹರಿಸಿ ಧರ್ಮವನ್ನು ಸ್ಥಾಪಿಸುತ್ತಾರೆ. ಐದನೆಯ ಅವತಾರ ವಾಮನ ಅವತಾರ. ಕುಬ್ಜ ಬ್ರಾಹ್ಮಣನ ಅವತಾರದಲ್ಲಿ ಬಂದ ಮಹಾವಿಷ್ಣುವು 3 ಹೆಜ್ಜೆಯನ್ನು ಪಡೆಯುವ ಮೂಲಕ ಬಲಿಯನ್ನು ಪಾತಾಳ ಲೋಕಕ್ಕೆ ತಳ್ಳುತ್ತಾರೆ. ಹಾಗೂ ಆರನೆಯ ಅವತಾರ ಪರಶುರಾಮ ಅವತಾರ. ಈ ಅವತಾರದಲ್ಲಿ ಪರಶುರಾಮರು ಕೊಡಲಿಯಿಂದ ಅಧರ್ಮಿ ಕ್ಷತ್ರಿಯರನ್ನು ಸಂಹರಿಸಿ ಧರ್ಮವನ್ನು ಪುನಃ ಸ್ಥಾಪಿಸುತ್ತಾರೆ. ಏಳನೆಯ ಅವತಾರ ರಾಮನ ಅವತಾರ. ಭಗವಾನ್ ಮಹಾವಿಷ್ಣುವು ರಾವಣನನ್ನು ಸಂಹರಿಸಿ ಧರ್ಮವನ್ನು ಸ್ಥಾಪಿಸುವ ಅವತಾರವಾಗಿದೆ. ಎಂಟನೆಯ ಅವತಾರ ಕೃಷ್ಣಾವತಾರ. ಮಹಾವಿಷ್ಣುವು ಯಾದವರ ಕುಲದಲ್ಲಿ ಜನಿಸಿ ಕುರುಕ್ಷೇತ್ರ ಯುದ್ಧದಲ್ಲಿ ಪಾಂಡವರಿಗೆ ಸಹಾಯ ಮಾಡುವ ಮೂಲಕ ಧರ್ಮವನ್ನು ಸ್ಥಾಪಿಸುತ್ತಾರೆ. ಒಂಬತ್ತನೆಯ ಅವತಾರ ಬುದ್ಧನ ಅವತಾರ. ಈ ಅವತಾರದಲ್ಲಿ ಭಗವಾನ್ ಬುದ್ಧರು ಜ್ಞಾನದ ಸ್ವರೂಪದಿಂದ ಜನ್ಮ ತಾಳುತ್ತಾರೆ. 10ನೇ ಅವತಾರ ಕಲ್ಕಿ ಅವತಾರ. ಇದು ಅವತಾರಗಳಲ್ಲಿ ಕೊನೆಯ ಅವತಾರವಾಗಿದ್ದು ಕಲಿಯುಗದಲ್ಲಿ ಕಲ್ಕಿಯನ್ನು ಧರ್ಮವನ್ನು ಸ್ಥಾಪಿಸಲು ಈ ಅವತಾರವನ್ನು ಮಹಾವಿಷ್ಣುವು ತಾಳುತ್ತಾರೆ. ಭಗವಾನ್ ಮಹಾವಿಷ್ಣುವಿನ ವೈಕುಂಠ ಲೋಕವು ವಿಷ್ಣುವಿನ ವಾಸಸ್ಥಾನವಾಗಿದೆ. ವೈಕುಂಠವು ಪರಮಪದವಾಗಿದ್ದು ಅದು ನಿತ್ಯ ವಿಭೂತಿ ಸ್ಥಳವಾಗಿದೆ. ಅದು ಶಾಶ್ವತ ಸ್ವರ್ಗೀಯ ಲೋಕವಾಗಿದೆ. ಇದು ದೇವರ ವಾಸಸ್ಥಾನ, ದೈವಿಕ ಅವಿನಾಶಿಯಾದ ಜಗತ್ತು. ವೈಷ್ಣವ ಸಾಹಿತ್ಯದಲ್ಲಿ ವೈಕುಂಠವನ್ನು 14 ಲೋಕಗಳ ಮೇಲಿನ ಅತ್ಯುನ್ನತವಾದ ಲೋಕ ಎಂದು ಕರೆಯುತ್ತಾರೆ. ವಿಷ್ಣುವಿನ ಭಕ್ತರು ಮುಕ್ತಿಯನ್ನು ಸಾಧಿಸುವ ಸ್ಥಳವಾಗಿದೆ. ಇದನ್ನು ಅವಳಿ ದೇವತೆಗಳಾದ ಜಯ ಮತ್ತು ವಿಜಯರು ದ್ವಾರಪಾಲಕರಾಗಿ ವೈಕುಂಠ ಲೋಕವನ್ನು ಸದಾ ಕಾಪಾಡುತ್ತಾರೆ.
ವೈಕುಂಠ ಲೋಕದಲ್ಲಿ ನೆಲೆಸಿರುವ ವಿಷ್ಣುವಿನ ಸೈನ್ಯವನ್ನು ವಿಶ್ವಕ್ಸೇನ ಎಂಬ ಸೇನಾಧಿಪತಿ ಸೈನ್ಯದ ನೇತೃತ್ವವನ್ನು ವಹಿಸಿರುತ್ತಾರೆ. ವೈಕುಂಠದ ಗ್ರಹಗಳು ಚಿನ್ನದ ಅರಮನೆಗಳು ಮತ್ತು ಪರಿಮಳಯುಕ್ತ ಹಣ್ಣುಗಳು ಮತ್ತು ಹೂವುಗಳನ್ನು ಬೆಳೆಯುವ ನೇತಾಡುವ ಉದ್ಯಾನವನಗಳಿಂದ ತುಂಬಿದೆ. ವೈಕುಂಠದಲ್ಲಿ ಸಾಧುಗಳು, ಋಷಿಗಳು, ದೇವಋಷಿಗಳು, ರಾಜಋಷಿಗಳು, ಬ್ರಹ್ಮಋಷಿಗಳು, ವಿಷ್ಣುವಿನ ಭಕ್ತರು ಆ ಪರಮಾತ್ಮನ ಬಳಿ ವಾಸ ಮಾಡುತ್ತಾರೆ. ವೈಕುಂಠಕ್ಕೆ ಬಂದರೆ ಪುನರ್ಜನ್ಮವಿಲ್ಲ ಎಂದು ನಂಬುತ್ತಾರೆ. ಪರಮಾತ್ಮನಾದ ಮಹಾವಿಷ್ಣುವಿನ ನಾಭಿಯಿಂದ ಭಗವಾನ್ ಬ್ರಹ್ಮದೇವರು ಜನಿಸುತ್ತಾರೆ. ಹಾಗಾಗಿ ಬ್ರಹ್ಮದೇವರನ್ನು ಕಮಲೋದ್ಭವ ಎಂದು ಕರೆಯುತ್ತಾರೆ. ಪರಮಾತ್ಮನಾದ ವಿಷ್ಣುವನ್ನು ಆರಾಧಿಸಿದರೆ ಸರ್ವಸಿದ್ಧಿಯುಂಟಾಗುತ್ತದೆ. ಮಾನಸಿಕ ಮತ್ತು ದೈಹಿಕ ಬೆಳವಣಿಗೆ ಆಗುತ್ತದೆ. ಪರಮಾತ್ಮನನ್ನು ಭಕ್ತಿಯಿಂದ ಆರಾಧಿಸಿದರೆ ಭಕ್ತರಿಗೆ ಸರ್ವ ಸಿದ್ಧಿ ಅಭೀಷ್ಟಗಳು ನೆರವೇರುತ್ತವೆ ಮತ್ತು ಸದಾ ಪರಮಾತ್ಮನು ಅವರನ್ನು ಕಾಪಾಡುತ್ತಾರೆ. ಪರಮಾತ್ಮನನ್ನು ಕಾಣಲು ವಿಷ್ಣು ಸಹಸ್ರನಾಮ ಅತ್ಯಂತ ಪ್ರಮುಖವಾದದ್ದು. ವಿಷ್ಣು ಸಹಸ್ರನಾಮ ಎಂದರೆ ವಿಷ್ಣು ದೇವರ 1000 ಹೆಸರುಗಳು ಎಂದು ಅರ್ಥ. ಈ ವಿಷ್ಣು ಸಹಸ್ರನಾಮವನ್ನು ಭಕ್ತಿಯಿಂದ ಪಠಿಸಿದರೆ ಮಾನವನ ಎಲ್ಲ ಕಷ್ಟಗಳು ಪರಿಹಾರವಾಗುತ್ತದೆ. ಮಾನಸಿಕ ಶಾಂತಿ ದೊರೆಯುತ್ತದೆ. ಆಧ್ಯಾತ್ಮಿಕ ಬೆಳವಣಿಗೆ ಮತ್ತು ಭಕ್ತರ ಆಸೆಗಳನ್ನು ಈಡೇರಿಸುತ್ತದೆ. ಅಂದರೆ ಸಂಪತ್ತನ್ನು ಮಾಡಲು ಸರಿಯಾದ ಮಾರ್ಗವನ್ನು ತೋರಿಸುತ್ತದೆ. ವೃತ್ತಿಯಲ್ಲಿ ಯಶಸ್ಸು, ವಿದ್ಯೆಯನ್ನು ಬಯಸುವವರಿಗೆ ವಿದ್ಯೆಯ ಮಾರ್ಗದರ್ಶನ ದೊರೆಯುತ್ತದೆ. ವಿಷ್ಣು ಸಹಸ್ರನಾಮವು ದೈಹಿಕ ಆರೋಗ್ಯ, ಮಾನಸಿಕ ಆರೋಗ್ಯದ ಜೊತೆಗೆ ನಕಾರಾತ್ಮಕತೆಯಿಂದ ರಕ್ಷಣೆ ಮತ್ತು ಮುಕ್ತಿ ಸಾಧಿಸಲು ಸಹಾಯ ಮಾಡುತ್ತದೆ. ದೈನಂದಿನ ಭಕ್ತಿ ಮತ್ತು ನಿರ್ದಿಷ್ಟ ಗುರಿಯನ್ನು ಸೇರಲು ವಿಷ್ಣು ಸಹಸ್ರನಾಮವು ಸಹಕಾರಿಯಾಗಿದೆ. ವಿಷ್ಣು ಸಹಸ್ರನಾಮ ಪಠಣವು ಮನಸ್ಸನ್ನು ಶಾಂತಗೊಳಿಸುತ್ತದೆ, ಉದ್ರೇಕವನ್ನು ಕಡಿಮೆ ಮಾಡುತ್ತದೆ ಮತ್ತು ಹೆಚ್ಚು ಶಾಂತಿಯುತ ಸ್ಥಿತಿಗೆ ಬರಲು ಕಾರಣವಾಗುತ್ತದೆ. ಸಹಸ್ರನಾಮವನ್ನು ಭಕ್ತಿಯಿಂದ ಪಠಿಸಿದರೆ ಮನಸ್ಸು ಮತ್ತು ದೇಹದ ಶುದ್ಧೀಕರಣಕ್ಕೆ ಸಹಾಯವಾಗುತ್ತದೆ. ಸಹಸ್ರನಾಮವು ಯೋಗದಲ್ಲಿ ಮುಂದುವರಿಯಲು ಸಹಕಾರಿಯಾಗಿದೆ. ಸಹಸ್ರನಾಮವು ಆಧ್ಯಾತ್ಮಿಕ ಜ್ಞಾನೋದಯ ಮತ್ತು ಮೋಕ್ಷ ಸಾಧನೆಗೆ ಮಾರ್ಗದರ್ಶನವನ್ನು ನೀಡುತ್ತದೆ. ಇದು ಭಕ್ತಿ ಮತ್ತು ನಂಬಿಕೆಯನ್ನು ಹೆಚ್ಚಿಸುತ್ತದೆ ಮತ್ತು ಭಕ್ತರು ಪರಮಾತ್ಮನ ದೈವಿಕ ರಕ್ಷಣೆಗಳೊಂದಿಗೆ ಸೇರಲು ಸಹಕಾರಿಯಾಗಿದೆ. ಸಹಸ್ರನಾಮದ ಪಠಣವು ಜಪಿಸುವವರು ಮತ್ತು ಅವರ ಕುಟುಂಬದ ಸುತ್ತಲೂ ರಕ್ಷಣಾತ್ಮಕ ಕವಚವನ್ನು ಸೃಷ್ಟಿಸುತ್ತದೆ. ದುಷ್ಟ ಉದ್ದೇಶಗಳು ಮತ್ತು ನಕಾರಾತ್ಮಕ ಶಕ್ತಿಗಳಿಂದ ಭಕ್ತರನ್ನು ಆ ಪರಮಾತ್ಮನು ಸದಾ ರಕ್ಷಿಸುತ್ತಾನೆ. ವಿಷ್ಣು ಸಹಸ್ರನಾಮವನ್ನು ನಿರ್ದಿಷ್ಟ ಉದ್ದೇಶಗಳೊಂದಿಗೆ ಸಹಸ್ರನಾಮವನ್ನು ಪಠಿಸುವುದರಿಂದ ಸಂಪತ್ತು, ಉದ್ಯೋಗ, ಸಮೃದ್ಧಿ, ಸಂಪತ್ತು ಮತ್ತು ಇತರ ಆಸೆಗಳನ್ನು ವಿಷ್ಣು ಸಹಸ್ರನಾಮವು ಈಡೇರಿಸುತ್ತದೆ.
ವಿಷ್ಣು ಸಹಸ್ರನಾಮವನ್ನು ಪಠಿಸುವುದರಿಂದ ವೃತ್ತಿಪರ ಮತ್ತು ಆರ್ಥಿಕ ಯಶಸ್ಸು ಪಡೆಯಲು ಸಾಧ್ಯವಾಗುತ್ತದೆ. ವೃತ್ತಿಪರ ಜೀವನದಲ್ಲಿ ಯಶಸ್ಸು, ಉನ್ನತ ಹುದ್ದೆಗಳನ್ನು ಪಡೆಯಲು ಸಹಕಾರಿಯಾಗಿದೆ. ವಿಷ್ಣು ಸಹಸ್ರನಾಮವನ್ನು ಪಠಿಸುವುದರಿಂದ ಆರೋಗ್ಯ ಸುಧಾರಿಸುತ್ತದೆ, ರೋಗಗಳು ನಿವಾರಣೆಯಾಗುತ್ತದೆ ಮತ್ತು ದೀರ್ಘಾಯುಷ್ಯ ನೀಡುತ್ತದೆ. ಜ್ಯೋತಿಷ್ಯಕ್ಕೆ ಸಂಬಂಧಿಸಿದ ದೋಷಗಳನ್ನು ಪರಿಹರಿಸುತ್ತದೆ. ಮುಖದಲ್ಲಿ ದೈವಿಕ ಕಾಂತಿ ಬರುತ್ತದೆ. ದೇಹದಲ್ಲಿ ಶಕ್ತಿ ಸಂಚಾರವಾಗುತ್ತದೆ. ಉಸಿರಾಟ ಸರಾಗವಾಗಿ ನಡೆಯುತ್ತದೆ. ದೇಹ ವಿಶ್ರಾಂತಿಯನ್ನು ಅನುಭವಿಸುತ್ತದೆ. ಸಹಸ್ರನಾಮವನ್ನು ಬ್ರಹ್ಮ ಮುಹೂರ್ತದಲ್ಲಿ, ಅಂದರೆ ಬೆಳಗ್ಗೆ 4ರಿಂದ 6 ಗಂಟೆಯ ಸಮಯ ಮತ್ತು ಸಂಜೆ 5ರಿಂದ 7 ಗಂಟೆಯ ಸಮಯದಲ್ಲಿ ಪಠಿಸಬೇಕು. ಈ ಸಮಯದಲ್ಲಿ ಶಾಂತವಾದ ವಾತಾವರಣವಿರುವುದರಿಂದ ದೇಹ ಮತ್ತು ಮನಸ್ಸು ಶಾಂತಿಯನ್ನು ಅನುಭವಿಸುತ್ತದೆ. ಪ್ರತಿದಿನ ಕನಿಷ್ಠ ಪಕ್ಷ ಒಂದು ಬಾರಿಯಾದರೂ ವಿಷ್ಣು ಸಹಸ್ರನಾಮವನ್ನು ಪಠಿಸಬೇಕು. ಸಹಸ್ರನಾಮವನ್ನು ಪಠಿಸಲು ಭಕ್ತಿ, ಪ್ರಾಮಾಣಿಕ ಹೃದಯ ಬೇಕಾಗುತ್ತದೆ. ಪರಮಾತ್ಮನಿಗೆ ತಮ್ಮನ್ನು ಸಮರ್ಪಿಸುವುದು ಇಲ್ಲಿ ಮುಖ್ಯವಾಗಿದೆ. ಸ್ವಚ್ಛವಾದ ಸ್ಥಳ, ಪೂಜಾ ಸ್ಥಳ, ಧ್ಯಾನ ಮಾಡಲು ಅನುಕೂಲವಾದ ಸ್ಥಳ ವಿಷ್ಣು ಸಹಸ್ರನಾಮವನ್ನು ಪಠಿಸಲು ಸಹಕಾರಿಯಾಗಿದೆ. ವಾಸ್ತವವಾಗಿ ವಿಷ್ಣು ಸಹಸ್ರನಾಮವು ಒಂದು ಮಂತ್ರವಲ್ಲ, ಬದಲಾಗಿ ಅದು ವಿಷ್ಣುವಿನ 1000 ಹೆಸರುಗಳನ್ನು ಪಠಿಸುವ ಮಂತ್ರಗಳ ಗುಂಪಾಗಿದೆ. ಪ್ರತಿಯೊಂದು ಹೆಸರು ವಿಷ್ಣುವಿನ ನಿರ್ದಿಷ್ಟ ಗುಣ, ರೂಪವನ್ನು ತಿಳಿಸುತ್ತದೆ. ಈ ವಿಷ್ಣು ಸಹಸ್ರನಾಮವನ್ನು ಭೀಷ್ಮರು ಕುರುಕ್ಷೇತ್ರದಲ್ಲಿ ಬಾಣಗಳಿಂದ ಮರಣಶಯ್ಯೆಯಲ್ಲಿದ್ದಾಗ ಶ್ರೀಕೃಷ್ಣನ ಉಪಸ್ಥಿತಿಯಲ್ಲಿ ಧರ್ಮದ ಬಗ್ಗೆ ಜ್ಞಾನವನ್ನು ನೀಡಲು ಧರ್ಮರಾಜನಿಗೆ ವಿಷ್ಣು ಸಹಸ್ರನಾಮವನ್ನು ಮೊದಲು ಹೇಳುತ್ತಾರೆ. ಅಲ್ಲಿಂದ ಇಲ್ಲಿಯವರೆಗೆ ವಿಷ್ಣು ಸಹಸ್ರನಾಮವನ್ನು ಹೇಳಿಕೊಂಡು ಬರಲಾಗುತ್ತಿದೆ. ಹೀಗಾಗಿ ವಿಷ್ಣು ಸಹಸ್ರನಾಮವನ್ನು ಪಠಿಸುವುದರಿಂದ ಮಾನವರಿಗೆ ಒಳಿತಾಗುತ್ತದೆ ಮತ್ತು ತಮ್ಮ ಆಸೆಗಳನ್ನು ಪೂರೈಸಿಕೊಳ್ಳುತ್ತಾರೆ. ಪ್ರತಿದಿನ ಸಹಸ್ರನಾಮವನ್ನು ಪಠಿಸುವುದರಿಂದ ಮುಖದಲ್ಲಿ ದೈವಿಕ ಕಾಂತಿ, ದೈವಿಕ ತೇಜಸ್ಸು, ಬ್ರಹ್ಮಜ್ಞಾನ, ದೇಹದ ಸ್ಥಿರತೆ ಮತ್ತು ಮಾನಸಿಕ ಸ್ಥಿರತೆ ದೊರೆಯುತ್ತದೆ. ಅಲ್ಲದೆ ಮಾನಸಿಕ ಖಿನ್ನತೆಯಿಂದ ದೂರವಾಗುತ್ತಾರೆ. ಇದು ವಿಷ್ಣು ಸಹಸ್ರನಾಮದ ಮಹತ್ವ ಮತ್ತು ಪ್ರಯೋಜನವಾಗಿದೆ. ಈ ಸಹಸ್ರನಾಮಕ್ಕೆ ಧಾರ್ಮಿಕ ಮತ್ತು ಆಧ್ಯಾತ್ಮಿಕವಾಗಿ ತುಂಬ ಮಹತ್ವವಾಗಿದೆ. ಇದನ್ನು ಋಷಿಗಳು, ದೇವತೆಗಳು ಇದನ್ನು ಪಠಿಸಿಕೊಂಡು ತಮ್ಮ ಆಸೆಯನ್ನು ಪೂರೈಸಿಕೊಂಡಿದ್ದಾರೆ. ಇದು ವಿಷ್ಣು ಸಹಸ್ರನಾಮದ ಮಹತ್ವ. ಧನ್ಯವಾದಗಳು.